ಇಂದು ಮಾರ್ಚ್ ಮೂರನೆಯ ತಾರೀಕು. ಮರುಳ ಮುನಿಯನ ಕಗ್ಗ, ಇದರಲ್ಲಿರುವ ಮುಕ್ತಕಗಳ ವಾಚನ, ಪದಾರ್ಥ, ಅನ್ವಯ ಹಾಗೂ ಶಬ್ ಅದರ ಭಾವಾರ್ಥ ಹಾಗೂ ಅದರ ಇಂಗ್ಲೀಷ್ ಅನುವಾದವನ್ನು ನಿವೇದಿಸ್ತಾ ಇದ್ದೇನೆ. ಮೊದಲು ಪ್ರಾರ್ಥನೆ. ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾಗರೆಯ ನಾಮರಸುವಂಬಾರು ಮರುಳು ಮುನಿಯ. ಇವತ್ತ ಮತ್ತೆ ನಾಲ್ಕು, ಮತ್ತೆ ಜೀವ, ಜೀವನ, ನಾಟಕ, ಜಗತ್ತು ಇವೆಲ್ಲ ಕುರಿತು ಅನ್ಯೋನ್ಯ ಸಂಬಂಧವನ್ನು ತಿಳಿಸುವ ನಾಲ್ಕು ಮುಕ್ತಕಗಳಿವೆ. ವೇಷವೋ ಜಗವೆಲ್ಲ ಜೀವನಾಟಕ ವೇಷ, ರೋಷ ಮೋಹಗಳ ಮತ್ಸರದ ಹಂಕೃತಿಯ, ಭಾಷೆ ಭೂಷಣದಿಂದೆ ನೂರಾರು ವೇಷಗಳ ತೋಷಣಂ ದೇವಂಗೆ ಮರುಳ ಮುನಿಯ. ರೋಷ, ಸಿಟ್ಟು, ದುರಹಂಕೃತಿ, ದುರಹಂಕಾರ, ಭೂಷಣ, ಅಲಂಕಾರ, ತೋಷಣ, ಸಂತೋಷ. ವೇಷವೋ ಜಗವು ಎಲ್ಲ ಜೀವನಾಟಕ ವೇಷ, ರೋಷ ಮೋಹಗಳ ಮತ್ಸರ ಅಹಂಕೃತಿಯ, ಭಾಷೆ ಭೂಷಣದಿಂದ ನೂರಾರು ವೇಷಗಳ ತೋಷಣಂ ದೇವಂಗೆ ಮರುಳ ಮುನಿಯ. ಈ ಜಗತ್ತೇ ಒಂದು ವೇಷ, ಜೀವನೂ ಈ ನಾಟಕದಲ್ಲಿ ಒಂದು ವೇಷ. ಕೋಪ, ಮೋಹ, ಮತ್ಸರ, ದುರಹಂಕಾರ ಪಾತ್ರದವ. ಈ ಭಾವವಿಕಾರಗಳು ಜೀವನದ ವೈವಿಧ್ಯಪೂರ್ಣವಾದ ವೇಷಗಳೇ. ಈ ವೇಷಗಳು ಅನೇಕ ಭಾಷಣೆ ಭಾಷೆಗಳನ್ನಾಡುತ್ತವೆ. ಒಂದೊಂದು ವೇಷಕ್ಕೂ ವಿಶಿಷ್ಟವಾದ ಅಲಂಕಾರವಿದೆ. ಈ ವೈವಿಧ್ಯಪೂರ್ಣವಾದ ವೇಷಗಳ ವೈವಿಧ್ಯಪೂರ್ಣ ಪ್ರದರ್ಶನ ಯಾರಿಗೆ ಸಂತೋಷ ಕೊಡ್ತದ? ಪರಮಾತ್ಮನಿಗೆ, ದೇವರಿಗೆ ಸಂತೋಷವನ್ನು ಕೊಡ್ತದೆ ಅಂತ. ಅಂದರೆ ಎಲ್ಲ ಅವನೇ ಮಾಡಿ ನೋಡಿ ಮಜಾ ಮಾಡ್ಲಿಕ್ಕತ್ತಾನಂತ ಲೀಲೆ. The entire universe is an appearance and life's a dream, a disguise. Red rage, deluding passion, jealousy and pride.
Are the language and apparel of the hundred characters. All this is amusement to God. ಮರುಳ ಮುನಿಯ. ಇದು ಮೂರುನೂರ ಅರವತ್ತೊಂದನೇ ಪದ್ಯ. ಮುಂದಿನದು ಮೂರುನೂರ ಎಂಬತ್ತು. ಜೀವನವೇ ಪರಮಗುರು, ಮಿಕ್ಕ ಗುರುಗಳಿನೇನು, ಭಾವ ಸಂಸ್ಕಾರ ಜೀವಾನುಭವಗಳಿಗೆ. ಅಬ್ಬ ನೋವು ನಲಿವುಗಳೊಲೆಯ ಸೆಕೆಯ ನಿನ್ನಾತ್ಮಕ್ಕೆ ಪಾವಕ ವಿಧಾನವೆಲೋ ಮರುಳ ಮುನಿಯ. ಜೀವನವೇ ಪರಮಗುರು. ಆಹಾ, ಭಾವ ಸಂಸ್ಕಾರ ಅಂದ್ರೆ ಭಾವಗಳ ಶುದ್ಧೀಕರಣ, ಸೆಕೆ ಅಂದರೆ ಶಾಖ, ಪಾವಕ ಅಂದ್ರೆ ಬೆಂಕಿ. ಜೀವನವೇ ಪರಮಗುರು, ಮಿಕ್ಕೆ ಗುರುಗಳೇನ್ ಏನು, ಭಾವ ಸಂಸ್ಕಾರ ಜೀವ ಅನುಭವಿಗಳಿಗೆ ನೋವು ನಲಿವುಗಳ ಒಲೆಯ ಸೆಕೆಯ ನಿನ್ನಾತ್ಮಕ್ಕೆ ಪಾವಕ ವಿಧಾನವಲೋ ಮರುಳ ಮುನಿಯ. ಈ ಲೋಕ ಜೀವನವೇ ಶ್ರೇಷ್ಠ ಗುರು. ಬೇರೆ ಗುರುಗಳಿಂದಷ್ಟು ಪ್ರಯೋಜನವಿಲ್ಲಪ್ಪ. ಜೀವನದ ನಾನಾ ಅನುಭವಗಳಿಂದ ನಮ್ಮ ಭಾವಗಳು ದೋಷಾಂಶಗಳನ್ನು ಕಳೆದುಕೊಂಡು ಶುಚಿಗೊಂಡು ಸುಂದರವಾಗುತ್ತವೆ. ಜೀವನದ ನೋವು ನಲಿವುಗಳು ನಿನ್ನ ಆತ್ಮಕ್ಕೆ ಒಲೆಯ ಬೆಂಕಿಯಂತೆ. ಈ ಅಗ್ನಿವಿಧಾನವೇ ಒಂದು ಶುದ್ಧೀಕರಣ ಪ್ರಕ್ರಿಯೆ. When the life is supreme preceptor, why go after other teachers? Life experiences sublime and refine your emotions. The fireplace of joys and sorrows radiates heat and purifies your soul. ಮುಂದಿನ ಮುಕ್ತಕ ಮೂರುನೂರ ತೊಂಬತ್ತು. ಎಡಬಲಗಳೆಣಿಕೆಗಳು ಬುಡತೆಲೆಯ ಗಣಿ ಗಣನೆಗಳು ಕಡೆ ಮೊದಲು ಲೆಕ್ಕಗಳು ಜಡಜೀವ ಭೇದ ಕೆಡಕುಮತಿ ಏನಲ್ಲ ಬದುಕಿಗಿದು ಸೌಕರ್ಯ ಪೊಡವ್ಯ ವಿವೇಕವದೋ ಮರುಳ ಮುನಿಯ.
ಜೀವನದ ಸಮಸ್ತ ಸುತ್ತಲಿನ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾರೆ ಜೀವನಜಯಲ್ಲಿ. ಎಣಿಕೆ, ಗಣನೆ, ವಿಮರ್ಶೆ ಮಾಡುವುದು ಮಲೆ ಮನಸ್ಸು ಪೊಡವಿ ಭೂಮಿ. ಎಡಬಲಗಳ ಎಣಿಕೆಗಳು ಅಲ್ಲೇನಾತ್ ಇಲ್ಲೇನಾತ್ ಹಂಗೇನಾತ್ ಹಿಂಗೇನಾತ್, ಬುಡತಲೆಯ ಗಣನೆಗಳು ಕಡೆ ಮೊದಲು ಲೆಕ್ಕಗಳು, ಜಡಜೀವ ಭೇದ ಕೆಡಕು ಮತಿಯು ಏನು ಅಲ್ಲ, ಬದುಕಿಗೆ ಅದು ಸೌಕರ್ಯ ಪೊಡವಿಯ ವಿವೇಕವು ಅದು ಮರುಳ ಮುನಿಯ. ಒಂದು ವಸ್ತುವಿನ ಅಥವಾ ಒಂದು ವಿಷಯದ ಎಡ ಬಲ ಬಡತುದಿ ಆರಂಭ ಅಂತ್ಯಗಳ ಬಗ್ಗೆ ಮನಸ್ಸಿನಲ್ಲಿ ತೂಗಿ ನೋಡುವುದು ಅಥವಾ ಎಣಿಕೆ ಮಾಡುವುದು, ಜಡಚೇತನಗಳ ವ್ಯತ್ಯಾಸವನ್ನು ತಿಳಿಯುವುದು ದುಷ್ಟ ಬುದ್ಧಿಯಲ್ಲ. ಈ ವ್ಯತ್ಯಾಸಗಳನ್ನು ತುಳಿದು ಕಾರ್ಯ ಮಾಡುವುದು ಜೀವನದ ನಿರ್ವಹಣೆಗೆ ಅನುಕೂಲವಾಗುತ್ತದೆ. ಇದುವೇ ಲೋಕ ವಿವೇಕ ಅಂತ. Concepts like left and right, top and bottom, beginning and end, living and non-living aren't bad ideas, but they make life comfortable. It is worthy wisdom, ಮರುಳ ಮುನಿಯ. ಇವತ್ತಿನ ಕೊನೆಯದು ಮೂರುನೂರ ಎಪ್ಪತ್ತೊಂದನೇ ಬುಕ ಮತ್ತು ಜೀವನದ ಕುರಿತನೆ. ಜೀವನವೇ ಸಂಪತ್ತು, ಬೇರೆ ಸಂಪತ್ತೇನು, ಭೂವಿಯ ಚಿತ್ರಗಳಿನಗಲ್ದ ತಿಳಿಗಣ್ಣು, ಜೀವಲೋಕದ ದನಿಗೆ ಮರುದನಿಯ ಮಿಡಿಯುವುದೇ ದೈವ ಪ್ರಸಾದವವು ಮರುಳ ಮುನಿಯ. ಭೂ ಅಂದ್ರೆ ಭೂಮಿಯ, ವಿಯತ್ ಅಂದ್ರೆ ಆಕಾಶ. ಜೀವನವೇ ಸಂಪತ್ತು, ಬೇರೆ ಸಂಪತ್ತು ಏನು? ಭೂ ವಿಯತ್ ಚಿತ್ರಗಳಿನ ಅಗಲ್ದ ತಿಳಿಗಣ್ಣು, ಜೀವಲೋಕದ ದನಿಗೆ ಮರುದನಿಯ ಮಿಡಿಯುವುದೇ ದೈವ ಪ್ರಸಾದವು ಅವು ಮರುಳು ಮುನಿಯ. ಈ ಜಗತ್ತಿನಲ್ಲಿ ನಮಗೆ ದೊರಕಿದ ಜೀವನವೇ ಒಂದು ದೊಡ್ಡ ಸಂಪತ್ತು, ಐಶ್ವರ್ಯ. ಇದಕ್ಕಿಂತ ಶ್ರೇಷ್ಠವಾದ ಬೇರೆ ಸಂಪತ್ತು ಎಲ್ಲಿದೆ? ಇಲ್ಲ. ಭೂಮಿಯ ಮತ್ತು ಆಕಾಶದ ಚಿತ್ರಗಳನ್ನು ನೋಡಿ ವಿಸ್ತಾರಗೊಂಡ ಈ ನಮ್ಮ ಸಂಸ್ಕರಿಸಲ್ಪಟ್ಟ ಈ ದೃಷ್ಟಿಯು ಈ ಜಗತ್ತಿನ ಜೀವಲೋಕದ ನಾನಾ ದನಿಗೆ ಉಚಿತವಾಗಿ ಸ್ಪಂದಿಸುವುದು ದೇವರ ಪ್ರಸಾದ. ದನಿಗೆ ಅನ್ನುವಂಥ ಶಬ್ದಕ್ಕೆ ಧ್ವನಿಗೆ ಅಂತ ಅರ್ಥ ಸಹಜವಾಗಿ ಆಗಿಬಿಡ್ತದೆ. ಆದರೆ ಸಂಭವಿಸುವ ಸಮಸ್ತ ಘಟನೆಗಳಿಗೆ ಹುಟ್ಟು, ಸಾವು, ಇರುವು, ಗಳಿಕೆ, ಬಳಕೆ ಎಲ್ಲದಕ್ಕೂ ಒಂದು ಏನು ನಮ್ಮದು ಸನ್ ಸ್ಪಂದನೆ ಮಾಡೋದಾಗ್ತಲ್ಲ, ಅದೆಲ್ಲದಕ್ಕೂ ಇದೆಲ್ಲ ಯಾರ್ದು? ದೇವರ ಪ್ರಸಾದ. Life itself is wealth, and what other wealth is greater than life? Do you enjoy the pictures of the world and the sky wide eyed? Does your heart echo the voice of the world of life? These are the great gifts of God. ಮರುಳ ಮುನಿಯ. ಇಂದಿನ ನಾಲ್ಕು ಪದ್ಯಗಳ ನಿವೇದನೆ ಮುಗಿದಿದೆ. ನಮಸ್ಕಾರ.